ನಾವು ಮಾಡೋ ಸಣ್ಣ ಸಣ್ಣ ಮಿಸ್ಟೇಕು ಎಲ್ಲಿ ಕರ್ಕೊಂಡು ನಿಲ್ಲುತ್ತೆ ಅಂತ ಗೊತ್ತಾಗಲ್ಲ. ಯಾರೆಷ್ಟೇ ಬುದ್ಧಿವಾದ ಹೇಳಿದ್ರು ಅರ್ಥ ಆಗಲ್ಲ. ಒಂದು ಮಿಸ್ಟೇಕ್ ಏನಪ್ಪ ನಾವು ಮಾಡಿದ್ದು ಅಂದರೆ, ಎಂಡ್ ಸಿಗಲಿಲ್ಲ ಅಂದ್ರೂ ಬೇಜಾರಾಗಲ್ಲ, ಬಟ್ ಬೈಕಿಗೆ ಒಬ್ಬ ಮೆಕ್ಯಾನಿಕ್ ಸಿಗೋದು ಭಾಳ ಇಂಪಾರ್ಟೆಂಟ್.
One eternity later.
Almost ಆಗಿ ಎಲ್ಲರೂ ಡೈಲಿ ಲಾಗ್ನ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾರೆ, ಸಾಯಂಕಾಲ ಎಂಡ್ ಆದಾಗ ಡೈಲಿ ಲಾಗ್ನ ಎಂಡ್ ಮಾಡ್ತಾರೆ. ಬಟ್ ನನ್ನ ಒಂಥರ ಡಿಫ್ರೆಂಟ್. ಡೈಲಿ ಲಾಗ್ನ ಒಂದೊಂದ್ಸರಿ ಬೆಳಗ್ಗೆನೂ ಮಾಡ್ತೀನಿ, ಮಧ್ಯಾಹ್ನನೂ ಸ್ಟಾರ್ಟ್ ಮಾಡ್ತೀನಿ, ಒಂದೊಂದ್ಸರಿ ಸಾಯಂಕಾಲನೂ ಸ್ಟಾರ್ಟ್ ಮಾಡ್ತೀನಿ. ಪ್ರೆಸೆಂಟ್ ಇವತ್ತು ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಮಾಡಿರೋ ಒಂದು ಸಣ್ಣ ತಪ್ಪು. ಸೊ ಆ ಸಣ್ಣ ತಪ್ಪು ಇವತ್ತು ಹೆವಿ ಅಮೌಂಟ್ ಇಡೋ ಲೆಕ್ಕಕ್ಕೆ ಬಂದಿದೆ. ಭಾಳ ದಿವಸ ನೋಡ್ತಾ ಇರ್ತೀರ, ಲಾಸ್ಟ್ ನನ್ನ ಬರ್ತಾ ವಿಡಿಯೋದಲ್ಲಿ ನೋಡಿರ್ತೀರ, ನನ್ನ ಡಾರ್ಲಿಂಗ್ ಆರ್ ಎಮ್ ಫೈವ್ನ ರಿಪೇರಿ ಬಿಟ್ಟಿದ್ದೀನಿ ಅಂತ ಹೇಳಿದೆ. ಸೊ ಸಣ್ಣ ಮಿಸ್ಟೇಕ್ ಮಾಡ್ಕೊತ ಮಾಡ್ಕೊತ ಬಂದು ಇವಾಗ ಅದು ದೊಡ್ಡ ಮಿಸ್ಟೇಕ್ ಆಗಿ ಸೊ ಇಂಜಿನ್ನ ಓಪನ್ ಮಾಡೋ ರೇಂಜಿಗೆ ಆಗಿತ್ತು. ಸೊ ಆ ಮಿಸ್ಟೇಕ್ನ ನೀವು ಮಾಡೋಕ್ಕೋಗ್ಬೇಡಿ. ಯಾರ್ಯಾರು ಆರ್ ಎಮ್ ಫೈವ್ನ ಇಟ್ಟಿದ್ದೀರಾ, ಓಲ್ಡ್ ವರ್ಷನ್ ಆಗಿರ್ಬೋದು, ಹೊಸ ವರ್ಷನ್ ಆಗಿರ್ಬೋದು, ಇಲ್ಲ ನಿಮ್ಮ ಹತ್ರ ಬೈಕ್ ಇಟ್ಟಿದ್ದೀರಾ, ಈ ವಿಡಿಯೋನ ಅದು ಎಂಡ್ ತನಕ ನೋಡಿ. ನಾವು ಮಾಡೋ ಸಣ್ಣ ಸಣ್ಣ ಮಿಸ್ಟೇಕು ಎಲ್ಲಿ ಕರ್ಕೊಂಡು ನಿಲ್ಲುತ್ತೆ ಅಂತ ಗೊತ್ತಾಗಲ್ಲ, ಅದು ಎಕ್ಸ್ಪೀರಿಯನ್ಸ್ ಆದಮೇಲೆ ಗೊತ್ತಾಗೋದು. ಯಾರೆಷ್ಟೇ ಬುದ್ಧಿವಾದ ಹೇಳಿದ್ರು ಅರ್ಥ ಆಗಲ್ಲ, ನೀವು ವಿಡಿಯೋ ಯೂಟ್ಯೂಬಲ್ಲಿ ಎಷ್ಟು ವಿಡಿಯೋಗಳು ನೋಡಿದ್ರು ಗೊತ್ತಾಗಲ್ಲ. ಆ ಅನುಭವ ನನಗಾಗಿದೆ. ಸೊ ಆ ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಈ ಅನುಭವ ನಿಮ್ಮ ಲೈಫಲ್ಲಿ ಆಗದೇ ಇರಲಿ, ಆ ಥರ ನೋಡ್ಕೊಳ್ಳಿ. ಏನು ಬ್ರೋ ಮಿಸ್ಟೇಕ್ ಮಾಡಿರೋದು ನೀವು ಅಂತ ಹೇಳಿದರೆ, ಇಂಜಿನ್ ಆಯಿಲ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿ ಅಂತ ಹೇಳ್ತಾರೆ. ಸೊ ನಾನು ಮೂರು ವರ್ಷ ಅಂದರೆ ಗಾಡಿ ತಗೊಂಡು ಮೂರು ಸರ್ವಿಸು ಎಮ್ ಆರ್ ಶೋರೂಮ್ದೇ ಇಂಜಿನ್ ಆಯಿಲ್ ಯೂಸ್ ಮಾಡ್ತಾಯಿದ್ದೆ. ಮೂರು ಸರ್ವಿಸ್ ಆದಮೇಲೆ ನೆಕ್ಸ್ಟ್ ನಾನು ಯಾವುದಪ್ಪ ಸ್ಟಾರ್ಟ್ ಮಾಡಿದ್ದು, ಮೋಟೋಲು full liquid engine oil use ಮಾಡ್ತಾಯಿದ್ದೆ. ಅದು ಮಿನಿಮಮ್ ನಾ ತಗೊಳ್ಳುವಾಗ ಆರುನೂರು ಚಿಲ್ಲರೆ ಇತ್ತು, ಏಳ್ನೂರು ಎಂಟುನೂರಾಗಿ ಈಗ ಒಂಬೈನೂರು ಚಿಲ್ಲರೆ ಆಗಿದೆ ಇವಾಗ. ಸೊ ಒನ್ ಲೀಟ್ರಿಗೆ ಸೊ ಮಿನಿಮಮ್ ಅಂದ್ರೆ ನಾಲ್ಕರಿಂದ ಐದು ಸಾವಿರ ಕಿಲೋಮೀಟರ್ ಆರಾಮ್ ರನ್ ಮಾಡ್ಬೋದು ಅಂತ ತಗೊಂಡೆ. ಬಟ್ ಆಯಿಲ್ ಏನೋ ಕರೆಕ್ಟಾಗಿ ಗಾಡಿ ಮೇಂಟೈನ್ ಮಾಡ್ತಾ ಇದ್ದೆ. ಬಟ್ ಒಂದು ಮಿಸ್ಟೇಕ್ ಏನಪ್ಪ ನಾನು ಮಾಡಿದ್ದು ಅಂದರೆ, ಆಲ್ಮೋಸ್ಟಾಗಿ ಎಲ್ಲರೂ ಈ ಮಿಸ್ಟೇಕ್ನ ಮಾಡ್ತಾ ಇರ್ತೀರ, ಆಲ್ಮೋ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಈ ಮಿಸ್ಟೇಕ್ನ ಮಾಡಿರ್ತೀರ. ಆ ತಪ್ಪನ್ನ ನಾನು ಮಾಡಿದ್ದೆ. ಸೊ ಏನಪ್ಪ ಅಂದರೆ, ಇಂಜಿನ್ ಆಯಿಲ್ ಏನೋ ಹಾಕ್ಸ್ಬಿಡ್ತೀವಿ, ತೊಗೊಂಬಂದು ಆನ್ಲೈನ್ ಆರ್ಡರ್ ಮಾಡ್ತೀವಿ, ಇಲ್ಲ ತೊಗೊಂಬಂದು ಹಾಕ್ಸ್ಬಿಡ್ತೀವಿ. ಬಟ್ ಆಯಿಲ್ ಫಿಲ್ಟ್ರ್ ಐತಲ್ಲ, ಆಯಿಲ್ ಫಿಲ್ಟ್ರನ್ನ ನಾರ್ಮಲಾಗಿ ಗ್ಯಾರೇಜಲ್ಲಿ ಸಿಗೋದನ್ನ ಹಾಕ್ಸ್ಬಿಡ್ತೀವಿ. ನಾವು ಮೇನ್ ಮಾಡೋ ತಪ್ಪು ಅದೇ. ನನ್ನ ಗಾಡಿಗೆ ಬಂದಿರೋದು ಮೇಜರ್ ಪ್ರಾಬ್ಲಮ್ಮು ಆಯಿಲ್ ಫಿಲ್ಟ್ರಿಂದಾನೇ ಬಂದಿರೋದು. ಸೊ ಆಯಿಲ್ ಏನೋ ಚೆನ್ನಾಗಿರೋದು ಹಾಕ್ಸಿದ್ದೆ, ಬಟ್ ಆಯಿಲ್ ಫಿಲ್ಟ್ರನ್ನ ನಾರ್ಮಲಾಗಿ ಗ್ಯಾರೇಜಲ್ಲಿ ಎಷ್ಟಪ್ಪ ಎಪ್ಪತ್ತು ರೂಪಾಯಿನ ಎಂಬತ್ತು ರೂಪಾಯಿ ತಗೊಂತಾರೆ, ಅದನ್ನ ತಗೊಂಡು ಹಾಕ್ತಾಯಿದ್ರು. ಬಟ್ ಅದನ್ನು ನಾನು ನನಗೆ ಗೊತ್ತಿದ್ದಿಲ್ಲ, ಬಟ್ ಹಾಕ್ಸ್ಬಿಟ್ಟೆ. ಅದು ಇವಾಗ ಇಂಜಿನ್ ಓಪನ್ ಮಾಡೋ ರೇಂಜಿಗೆ ಅದು ಏನೇನೋ ಹೋಗಿದೆ ಅಂತ ಹೇಳಿದಾರೆ. ಬಟ್ ಇಂಜಿನಲ್ಲಿ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಲೈಟಾಗಿ ಸ್ಟಾರ್ಟ್ ಆಗಿದ್ದು ಹಾಗೆ ಸ್ವಲ್ಪ ಜಾಸ್ತಿ ಆಯಿತು, ಯಾಕೋ ಕಿರಿಕಿರಿ ಆಯ್ತು ಅಂತೇಳಿ ತಗೊಂಬಂದ್ಬಿಟ್ಟೆ. ನಾ ಮನೇಲೇ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ, ಬಟ್ ಡೈಲಿ ಮನೆ ಹತ್ರ ಮಾಡೋದು ಬೇಡ ಅಂತೇಳಿ ಸೊ ಇಲ್ಲಿ ಬಂದು ಎನ್ ಎಚ್ ಫೋರ್ ಹೈವೇ ಹತ್ರ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ಮಾಡಿರೋ ಒಂದು ಸಣ್ಣ ಮಿಸ್ಟೇಕ್ನ ನೀವು ಮಾಡಬೇಡಿ ಅಂತೇಳಿ ಒಂದು ಅವೇರ್ನೆಸ್ ಅಷ್ಟೇ. ಸೊ ಹಾಗೆ ಗಾಡಿನ ಬಿಟ್ಟು ಮಿನಿಮಮ್ ಅಂದರೆ ಇಲ್ಲಿಗೆ ಒಂದು ಇಪ್ಪತ್ತು ದಿವಸ ಮೇಲೆ ಆಯಿತು. ನೀವು ಆರಾಮಾಗಿ ಗಾಡಿ ರೆಡಿ ಮಾಡಿರಿ, ಅರ್ಜೆಂಟ್ ಏನೂ ಇಲ್ಲ. ಆಮೇಲೆ ಅವರು ಐಟಮ್ಗಳು ಹೋಗಿದ್ವಲ್ಲ, ಅದನ್ನೆಲ್ಲ ಆರ್ಡ್ರ್ ಮಾಡಿದ್ರು, ಅದು ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಸೊ ಅದೆಲ್ಲ ಬಂದು ಗಾಡಿನ ರೆಡಿ ಮಾಡಿದ್ದಾರೆ. ಸೊ ನಿನ್ನೆ ಹೋಗಿ ಇಂಜಿನಲ್ಲಿ ಕೊಟ್ಟು ಬಂದೆ. ಸೊ ಮೋಟೋಲ್ದೆ ಫುಲ್ ಸೆಂದರಿಗೆ ಕೊಟ್ಟು ಬಂದಿದ್ದೀನಿ, ಎಲ್ಲ ರೆಡಿ ಮಾಡಿದಾರಂತೆ. ಇವಾಗ ಒಂದು ಕ್ವಶನ್ ಏನು ಬರುತ್ತೆ ಅಂದರೆ, ಆಲ್ಮೋಸ್ಟ್ ಎಲ್ಲ ಬೈಕರ್ಸ್ಗೂ ಸೊ ನಿಮ್ಮ ನಿಮ್ಮ ಊರಲ್ಲಿ ಎಲ್ಲರಿಗೂ ಇರುತ್ತೆ. ನಾನು ದಾವಣಗೆರೆಯಲ್ಲಿ ಇದ್ದು ಗಾಡಿನ ಎಲ್ಲಿ ಬಿಡಬೇಕು ಅಂತೇಳಿ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಹಾಕಿದ್ದೆ. ಭಾಳ ಜನ ರಿಪ್ಲೈ ಮಾಡಿದ್ರು ಅದಕ್ಕೆ, ಅಲ್ಲೋಗ್ರಿ ಇಲ್ಲೋಗ್ರಿ ಎಲ್ಲ ಕಡೆಗೂ ಭಾಳ ಜನ ಮೆಸೇಜ್ ಮಾಡಿದರು.
ಅದಕ್ಕೊಂದು ನೆನಪಾಯಿತು. ಸೊ ಸಾಯಂಕಾಲ ಹಾಗೆ ಟೀ ಕುಡಿತಾ ಇದ್ದೆ, ಒಂದು ನೆನಪಾಯಿತು. ಮಾತು ನಿಮಗೆ ತಮಾಷೆ ಅನ್ಸ್ಬೋದು. ಸೊ ನನಗೆ ಸಡನ್ನಾಗಿ ಮೈಂಡಿಗೆ ಬಂದು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈಗಿನ ಕಾಲದಾಗ ಹೆಣ್ಣು ಸಿಗೋದು ಕಷ್ಟ ಹುಡುಗರಿಗೆ. ಹಾಂ, ಹೆಣ್ಣು ಸಿಗಲಿಲ್ಲ ಅಂದರೂ ಬೇಜಾರಾಗಲ್ಲ, ಬಟ್ ತಾವು ಕಷ್ಟಪಟ್ಟು ತಗೊಂಡಿರೋ ಬೈಕಿಗೆ ಒಬ್ಬ ಒಳ್ಳೆ ಮೆಕ್ಯಾನಿಕ್ ಹುಡ್ಕೋದು ಭಾಳ ಕಷ್ಟ ಈಗಿನ ಕಾಲದಾಗೆ. ಒಬ್ಬರು ಸಿಗೋ ತನಕ ಅಷ್ಟೇ, ಸಿಕ್ಕರು ಅಂದರೆ ಅವರೇ ಫಿಕ್ಸ್ ಗಾಡಿಗೆ. ಹೆಣ್ಣು ಸಿಗದೇ ಇದ್ದರೂ ಟೆನ್ಷನ್ ಇಲ್ಲ ಗುರು, ಆರಾಮಾಗಿ ಹಿಂಗೆ ಜೀವನ ಮಾಡ್ಬೋದು ಮಾಡ್ಬೋದು. ಬಟ್ ಬೈಕಿಗೆ ಒಬ್ಬ ಮೆಕ್ಯಾನಿಕ್ ಸಿಗೋದು ಭಾಳ ಇಂಪಾರ್ಟೆಂಟ್. ಅಗ್ರಿ ಆದರೆ ಒಂದು ಕಮೆಂಟ್ ಹಾಕಿ, ಇದು ಎಷ್ಟು ಸೆಕೆಂಡಲ್ಲಿ ಬರುತ್ತೆ ಗೊತ್ತಿಲ್ಲ, ಅಷ್ಟು ಸೆಕೆಂಡ ಮೆನ್ಷನ್ ಮಾಡಿ ಒಂದು ಹಾರ್ಟ್ ಹಾಕ್ಬಿಡಿ, ರೆಡ್ ಹಾರ್ಟ್ ನೋಡೋಣ. ಇದೇನು ಎಲ್ಲೂ ಓದಿದ್ದಲ್ಲ, ಉಡ್ಸ್ಕೊಂಡು ಹೇಳಿದ್ದಲ್ಲ, ಮೈಂಡಿಗೆ ಬಂತು ಅಂತ ನಿಮ್ಮ ಹತ್ರ ಶೇರ್ ಮಾಡಿದೆ. ಇದು ಅತಿಶಯೋಕ್ತಿನ ಅಲ್ಲ, ಸೊ ಎಲ್ಲರ ಮನಸ್ಸಲ್ಲಿ ಇರೋದೆ, ಬಟ್ ಅದು ನನ್ನ ಮೈಂಡಿಗೆ ಈ ಥರ ಬಂತು, ಅದು ನಿಮ್ಮ ಹತ್ರ ಶೇರ್ ಮಾಡಿದೆ. ಗಾಡಿನ ಬಿಟ್ಟಿದ್ದೀನಿ, ಎಷ್ಟಾಗಿದೆ ಏನು ಅಮೌಂಟ್ ಏನೂ ಗೊತ್ತಿಲ್ಲ. ಸೊ ಇನ್ನೂರೈವತ್ತು ರೂಪಾಯಿನ ಇನ್ನೂರ ಮೂವತ್ತೈದು ರೂಪಾಯಿನ ಅದು ಆಯಿಲ್ ಫಿಲ್ಟ್ರ್ ಬರೋದು. ಸೊ ಅದನ್ನು ಬಿಟ್ಟು ಬರೀ ಎಪ್ಪತ್ತೆಂಬತ್ತು ರೂಪಾಯಿದ್ದು ಚೇಂಜ್ ಮಾಡಿಸಿರೋದು ಮಿಸ್ಟೇಕು. ಎಷ್ಟು ಅಮೌಂಟ್ ಆಗುತ್ತೆ ಏನಂತ ನಿಮ್ಗೆ ಹೇಳ್ತೀನಿ. ಗಾಡಿ ಹತ್ರ ಬಂದೆ, ಆ ಪ್ರಾಬ್ಲಮ್ ನಿಮಗೆ ಆಗಬಾರ್ದು ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ದಾವಣಗೆರೆಯಲ್ಲಿ ಅಂತ ಅಲ್ಲ, ಬೇರೆ ಊರಲ್ಲಿ ಎಲ್ಲರಿಗೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಗಾಡಿ ತೊಗೊಂಡಿರ್ತೀವಿ, ಎಲ್ಲಿ ಬಿಡ್ಬೇಕಂತ ಗೊತ್ತಿರಲ್ಲ. ಈ ವಿಡಿಯೋ ನೋಡಿದಾಗ ಪಕ್ಕ ಎಲ್ಲರಿಗೂ ಅನಿಸ್ತಾ ಇರುತ್ತೆ, ಬ್ರೋ ಗಾಡಿ ಎಲ್ಲಿ ಬಿಟ್ಟಿದ್ದಾರೆ ಎಲ್ಲಿ ಬಿಟ್ಟಿದ್ದಾರೆ ಅನ್ನೋ ಕ್ವಶನ್ಗಳು ಬರ್ತವೆ ಅಂತ ನಾನು ಪಕ್ಕ ಗೊತ್ತು. ಸೊ ಅದಕ್ಕೆ ಹೇಳ್ಬಿಡ್ತೀನಿ ಅಡ್ರೆಸ್ನ. ಸೊ ಪ್ರೆಸೆಂಟ್ ನಾನು ಇವಾಗ ಗಾಡಿ ಬಿಟ್ಟಿರೋದಿಲ್ಲಪ್ಪ ಅಂದರೆ ಶಾಮನೂರು. ಶಾಮನೂರಿಂದ ನೀವು ಜರಿಕಟ್ಟೆ ಹೋಗೋ ರೋಡಲ್ಲಿ ಸ್ಟ್ರೈಟ್ ಅಂದರೆ ಶಾಮನೂರು ಔಟ್ಕಟ್ಸ್ ಬಂದ್ರಿ ಅಂದರೆ ನಿಮಗೊಂದು ದೊಡ್ಡ ಮರ ಕಾಣುತ್ತೆ. ಸೊ ದೊಡ್ಡ ಮರದ ನೆಕ್ಸ್ಟ್ ಬರೋದೇ service centre. So Supreme Yamaha Metro Care ಅಂತೇಳಿ. ಇನ್ನೊಂದು ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ, ನಾನು ಮುಂಚೆ ಬೈಕ್ ಎಲ್ಲಿ ತೊಗೊಂಡಿದ್ದೆ, ಸೊ ನಾನು ಬೈಕ್ನ ಫಸ್ಟ್ ಪರ್ಚೇಸ್ ಎಲ್ಲಿ ಮಾಡಿದ್ನೋ, ಸೊ ಅಲ್ಲೇ ಇವ್ರು ಕೆಲಸ ಮಾಡ್ತಾಯಿದ್ರು. ಸೊ ಅವರೇ ಇವಾಗ ಓನಾಗಿ ಮೆಕ್ಯಾನಿಕ್ ಅಂದರೆ ಮೆಕ್ಯಾನಿಕ್ ಶಾಪ್ ಹಿಡ್ಕೊಂಡಿದ್ದಾರೆ. ಸೊ ನನಗೆ ಗೊತ್ತಿದ್ದಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಬಂದು ಗಾಡಿ ನಿಲ್ಲಿಸಿದ್ದೀನಿ, ಏನು ಬ್ರೋ ನೀವಾ ಅಂದೆ. ಸೊ ನಾನು ಶಾಕ್ ಆಯಿತು, ಅದೊಂದು ಸಮಾಧಾನ ಆಯಿತು. ಗಾಡಿ ಎಲ್ಲಿ ಬಿಡ್ಬೇಕು ಅನ್ನೋ ಟೆನ್ಷನಲ್ಲಿದ್ದೆ. ಬಟ್ ಮುಂಚೆಯಿಂದನೂ ಒಂದು ಹತ್ರ ಕೆಲಸ ಮಾಡಿದ್ದಾರೆ, ಮಿನಿಮಮ್ ಹದಿನೆಂಟು ಹತ್ತೊಂಬತ್ತು ವರ್ಷ ಕೆಲಸ ಮಾಡಿದ್ದಾರೆ. ಸೊ ಆ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಇರುತ್ತೆ. ಸೊ ಆಮೇಲೆ ಟ್ರಸ್ಟ್ ನಂಬಿಕೆ ಬಂತು, ಸಮಾಧಾನ ಆಯಿತು ಮನಸ್ಸಿಗೆ. ಸೊ ಬಿಡಪ್ಪ ಒಂದು ಹತ್ರ ಒಳ್ಳೆ ಹತ್ರ ಬಂದಿದ್ದೀನಿ ಅಂತೇಳಿ ಸೊ ಗಾಡಿ ಬಿಟ್ಟಿದ್ದೀನಿ. ಗಾಡಿನ ರನ್ ಮಾಡಿ ಏನೇ ಏನು ಎತ್ತ, ಸೊ ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ ಅಂತೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಗಾಡಿ ವಿಡಿಯೋ ಮಾಡಿದಾಗ ಪಕ್ಕ ಎಲ್ಲರಿಗೂ ಕೇಳೇ ಕೇಳ್ತೀರ ಅಂತ ಗೊತ್ತು, ಎಲ್ಲಿ ಬಿಟ್ಟಿದ್ದೀರಾ ಎಲ್ಲಿ ಬಿಟ್ಟಿದ್ದೀರಾ ಅಂತೇಳಿ. ಸೊ ನಿಮ್ಮೊಂದು ಕ್ಲಿಯರಿಟಿ ಕೊಡೋಣ ಅಂತೇಳಿ ದಾವಣಗೆರೆಯಿಂದ ಎರಡೂವರೆ ಮೂರು ಕಿಲೋಮೀಟರ್ ಶಾಮನೂರು, ಶಾಮನೂರಿಂದ ನೀವು ಜರಿಕಟ್ಟೆ ಹೋಗೋ ರೋಡಲ್ಲಿ ಬಂದ್ರಿ ಅಂದರೆ ನಿಮಗೆ ಲೆಫ್ಟ್ ಸೈಡೇ ಸಿಗುತ್ತೆ. ಸೊ ಹಾಗೆ ಬಿಲ್ ಎಷ್ಟಾಗಿದೆ ಅಂತನೋ ಕೇಳಿ ಸಿಗ್ತೀನಿ ನಿಮಗೆ. ಗಾಡಿ ರೆಡಿ ಆಗಿದೆ ನೋಡಿರಿ, ಫುಲ್ ರೆಡಿ ನಿಂತ್ಕೊಂಡಿದ್ದಾರೆ ಬೇಬಿ. ಸಮಾಧಾನ ಆಗ್ತಾಯಿದೆ ಗಾಡಿ ನೋಡೋಕೆ ಇವಾಗ.
ಅದು ಆಯಿಲ್ ಫಿಲ್ಟರು, ಇಂಜಿನ್ ಬೇರಿಂಗ್ ಎರಡು, ಪ್ಯಾಕಿಂಗ್ ಕಿಟ್ಟು, ಆಮೇಲೆ ಹಮ್ಮಿಂಗ್ ವೀಲು, ಗೇರ್ ಡ್ರೈವು, ಆಮೇಲೆ ಬ್ಯಾಲೆನ್ಸರ್ ವೀಲು, ಅಕಾರ್ ಆರಮ್ ಕ್ಯಾಮು, ಆಮೇಲೆ head gasket, coolant, service charge.
Finally baby ready ಆಗಿದ್ಲು. So ನಿಂತ್ಕೊಂಡಿದ್ದಾಳೆ. So ಹಾಗೆ ನಿಮಗೆ ಇನ್ನೊಂದು ಸೊ ಬಿಲ್ಲಿಂಗ್ ಗಿಲ್ಲಿಂಗ್ ಎಲ್ಲ ಕ್ಲಿಯರ್ ಮಾಡಿದೆ. ಮಿನಿಮಮ್ ಅಂದರೆ ಎರಡು ತಿಂಗಳಾಯ್ತು ಅನ್ಕೋಬೋದು ಗಾಡಿನ ಬಿಟ್ಟು ದೂರ ಇದ್ದಿದ್ದು ಅಂತೇಳಿ. ಯಾಕಂದ್ರೆ ಗಾಡಿನ ಓಡಿಸೇ ಇಲ್ಲ ಆ ರೇಂಜಿಗೆ. ಸಣ್ಣ ಮಿಸ್ಟೇಕು, ಸೊ ನಾನು ಮಾಡಿರೋ ಒಂದು ಸಣ್ಣ ಮಿಸ್ಟೇಕು ಗಾಡಿನ ನನ್ನಿಂದ ಎರಡು ತಿಂಗಳು ದೂರ ಇಡ್ತು. ಸೊ ಓಕೆ, ಏನು ಮಾಡೋಕ್ಕಾಗಲ್ಲ. ಬೇರೆಯವ್ರು ಎಷ್ಟೇ ಬುದ್ಧಿವಾದ ಹೇಳಿದ್ರು ಮನುಷ್ಯನಿಗೆ ಯಾರು ಬುದ್ಧಿ ಕಲಿಯಲ್ಲ. ನಮಗೆ ಸ್ವಂತ ಎಕ್ಸ್ಪೀರಿಯನ್ಸ್ ಆದಾಗೆ ಮನುಷ್ಯ ಬುದ್ಧಿ ಕಲಿಯೋದು ಜೀವನದಾಗೆ. ಮಿನಿಮಮ್ ಅಂದ್ರೆ ಮೂರು ವಾರ ಬರೋದ್ರ ಬಿಟ್ಟಿದ್ದೆ ಗಾಡಿನ.
ಸೊ ಮುಂಚೆನೇ ಹೇಳ್ಬಿಡ್ತೀನಿ, ನಾವು ಕಷ್ಟಪಟ್ಟು ತಗೊಂಡಿರ್ತೀವಿ, ಪ್ರೀತಿಯಿಂದ ತಗೊಂಡಿರ್ತೀವಿ. ಒಬ್ರ ಹತ್ರ ಗಾಡಿ ಬಿಡ್ಬೇಕು ಅಂದರೆ ಹೆವಿ ಟ್ರಸ್ಟ್ ಬೇಕು. ಆ ಟ್ರಸ್ಟ್ ಇದ್ರಷ್ಟೇ ನಾವು ಬಿಡೋಕ್ಕಾಗೋದು. ಗಾಡಿನ ಓಡಿಸ್ತಾ ಇದ್ದೀನಿ ಆಗಲೇ ಇಂದ ಮಿನಿಮಮ್ ಅಂದ್ರೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಓಡಿಸಿದೆ ಅಂದ್ಕೊಳ್ರಿ. ಗಾಡಿ ಶೋರೂಮಿಂದ ಬಂದಾಗ ಯಾವ ಥರ ಇತ್ತು ಆ ರೇಂಜಿಗೆ ಫುಲ್ ಸ್ಮೂತಾಗಿದೆ. ಫೈನಲಿ ಗಾಡಿ ಸ್ಮೂತಾಗಿ ರೆಡಿಯಾಗಿದೆ. ಹಾಗೆ ಫುಲ್ ಎಕ್ಸ್ಪೀರಿಯನ್ಸ್. ಗಾಡಿನ ಒಂದೇ ಸರಿ ಎಳೆಯೋಕ್ಕಾಗಲ್ಲ. ಗಾಡಿ ಕೈ ಬಂದಿದ್ದಾಳೆ ಬೇಬಿ, ಇವಾಗ ಆರಾಮಾಗಿ ರನ್ ಮಾಡ್ತೀನಿ. ಗಾಡಿ ರನ್ ಮಾಡಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಮಿನಿಮಮ್ ಒಂದು ತಿಂಗಳು ತಗೊಳ್ಳಿ, ಒಂದು ತಿಂಗಳು ರೈಡ್ ಮಾಡಿ ಗಾಡಿ ಯಾವ ಥರ ರೆಡಿ ಆಯಿತು ಏನೋ ನಿಮಗೆ ಫುಲ್ ಡೀಟೇಲ್ಸ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾರು ಒಂದು ಸಲ ಶೇರ್ ಮಾಡಿ. ಗಾಡಿ ತಗೊಂಡಿದ್ದೀನಲ್ಲ, ಹೆಂಗೆ ಸ್ಪೀಡ್ನ ಹೊಡಿಬೋದಾ ಏನಂತ ಕೇಳಿದೆ. ಯಾಕಂದರೆ ಸಿಕ್ಕಾಪಟ್ಟೆ ದಿವಸ ಆಯಿತು ಗಾಡಿನ ಹೊಡೆದು. ನಮ್ಮ ನಮ್ಮ ಒಂಟಿ ಸಲಗ ಯಂತ್ರ ಎಂಬತ್ತರ ಮೇಲೆ ನುಗ್ಗಲ್ಲ ಶಿಷ್ಯ, ಎಂಬತ್ತಕ್ಕೆ ಹೋದೆ ಹ್ಞೂ ಅಂತಾನೆ. ಡಬಲ್ ಕುಂದ್ರೆ ತೊಂಬತ್ತು ಹೋಗ್ತಾನೆ, ಸಿಂಗಲ್ ಕುಂದ್ರೆ ಎಂಬತ್ತರ ಮೇಲೆ ಹೋಗಲ್ಲ, ಯಾಕನ್ನೋ ಗೊತ್ತಿಲ್ಲ. ನೆಕ್ಸ್ಟ್ ಇವಾಗ ಆ ಗಾಡಿನ ರೆಡಿ ಮಾಡಿಸ್ಬೇಕು ಇವಾಗ. ಓಕೆ, ಫೈನಲಿ ನಾನೇ ಅನ್ಸುತ್ತೇನಪ್ಪ ಡೈಲಿ ಲಾಗ್ನ ಸಾಯಂಕಾಲ ಸ್ಟಾರ್ಟ್ ಮಾಡಿ ಸಾಯಂಕಾಲ ಎಂಡ್ ಮಾಡ್ತಿರೋದು ನಾನೇ ಅನ್ಸುತ್ತೇನಪ್ಪ. ಡೈಲಿ ಲಾಗು ಬೆಳಗ್ಗೆ ಸ್ಟಾರ್ಟ್ ಮಾಡಿ ಸಾಯಂಕಾಲ ಎಂಡ್ ಮಾಡಿದ್ರೆ ಡೈಲಿ ಲಾಗು, ಬಟ್ ನಾನು ಸಾಯಂಕಾಲ ಸ್ಟಾರ್ಟ್ ಮಾಡಿ ಸಾಯಂಕಾಲ ಎಂಡ್ ಮಾಡಕತ್ತಿರೋದು ಮೋಸ್ಟ್ಲಿ ನಾನೇ ಅನ್ಸುತ್ತೆ. It's okay, ಡಿಫ್ರೆಂಟಾಗಿ ಏನೋ ಒಂದು ಮಾಡಕತ್ತೀವಿ, ಮಾಡೋಣ. ಇದೇ ಥರ ಹೇಳಿದ್ನಲ್ಲ, ಗಾಡಿ ಇವಾಗ ಜಸ್ಟ್ ರೆಡಿಯಾಗಿ ಬಂದಿರೋದು. ಸೊ ಯಾವ ಥರ ಇದೆ ಏನು ಕಂಡೀಷನ್ ಅಂತ ನಿಮಗೆ ಮುಂದೆ ಅಪ್ಕಮಿಂಗ್ ಬರೋ ವಿಡಿಯೋಗಳಲ್ಲಿ ಪಕ್ಕ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಹಾಗೆ ನಾ ಇನ್ನೊಂದು ಏನಪ್ಪ ಅಂದರೆ, ಓ ಗಾಡಿ ಮೈಲೇಜ್ ಚೆನ್ನಾಗಿತ್ತು, ಮೈಲೇಜಿಗೆ ಏನಾದ್ರು ಎಫೆಕ್ಟ್ ಆಗುತ್ತೆ ಅಂದೆ. ಏನು ಬ್ರೋ ಏನಾಗಲ್ಲ, ಏನು ಟೆನ್ಷನ್ ಅನ್ನೋಕೆ ಹೋಗ್ಬೇಡ್ರಿ, ಆರಾಮಾಗಿ ರನ್ ಮಾಡಿರಿ. ಹಾಗೆ ಸ್ಪೀಡು ಅಷ್ಟೇ, ನೀವು ಆರಾಮಾಗಿ ಹೊಡಿಬೋದು, ಏನು ಟೆನ್ಷನ್ ಇಲ್ಲ ಅಂತ ಹೇಳಿದ್ರು. ಮತ್ತು ಪಾರ್ಟ್ಸ್ ಎಲ್ಲ ಚೇಂಜ್ ಮಾಡಾಕಿರೋದು, ಸೊ ಏನು ಟೆನ್ಷನ್ ಇಲ್ಲ, ಆರಾಮ ನೀವು ಎಷ್ಟಾರ ತೂರ್ರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಅಂತ ನಾವು ತೂರಕ್ಕೆ ಹೋಗಲ್ಲ, ಯಾಕಂದರೆ ಆ ಫೀಲ್ ಇರುತ್ತೆ. ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ಏನು ಮಾತಾಡ್ತಾಯಿದ್ದೀನಿ ಏನನ್ನೋದು ಒಂದ್ಸಲ ನನಗೇ ಗೊತ್ತಾಗತ್ತಿಲ್ಲ, ಹಂಗಾಗ್ಬಿಟ್ಟೈತಿ. ಭಾಳ ಜನ ಗಾಡಿ ತಗೊಂಬಂದೆ ಅಂತ ಇನ್ಸ್ಟಾಗ್ರಾಮಲ್ಲಿ ಏನಾರು ಹಾಕಿದ್ರೆ ಕೇಳ್ತಾರೆ, ಬ್ರೋ ಎಲ್ಲರಿಗೂ ಹೆಂಗೆ ಗೊತ್ತಾ ಒಂದು ಫೀಲಿಂಗ್ಸ್ ಅಂತ ಇರುತ್ತೆ ಬ್ರೋ. ಈಗ ಒಬ್ರ ಮೇಲೆ ನಂಬಿಕೆ, ಈಗ ಅವರು ಶೋರೂಮಲ್ಲಿ ಇದ್ರೆ ನಾವು ಒಂದು ಟ್ರಸ್ಟ್ ಮೇಲೆ ಅವ್ರ ಹತ್ರ ಗಾಡಿ ಬಿಟ್ಟೆ ಚೆನ್ನಾಗಿ ರೆಡಿ ಮಾಡಿಕೊಟ್ರು. ಸೊ ಈಗ ನಾನು ಅವ್ರ ಹತ್ರ ಗಾಡಿ ಬಿಟ್ಟಿದ್ದೀನಿ ಅಂದರೆ ನಿಮಗೆ ಟ್ರಸ್ಟ್ ಇರುತ್ತೆ, ಶಶಿ ಬ್ರೋ ಬಿಟ್ಟಿದ್ದಾರೆ ನಾನು ಬಿಡ್ಬೋದಲ್ಲ ಅಂತೇಳಿ. ನಾವು ಭಾಳ ಜನ ಚೆಕ್ ಮಾಡ್ತಾ ಇದ್ದೆ ದಾವಣಗೆರೆ ಎಲ್ಲಿ ಬಿಡಲಿ ಏನು ಎತ್ತ ಅಂತೇಳಿ, ಬಟ್ ಎಲ್ಲೋ ಕನ್ಫ್ಯೂಸ್ ಆಗಿದ್ದೆ. ಬಟ್ ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವ್ರ ಹತ್ರ ಬಿಟ್ಟಿದ್ದು, ಯಾಕಂದರೆ ಎಕ್ಸ್ಪೀರಿಯನ್ಸ್ ಹ್ಯಾಂಡು, ಭಾಳ ವರ್ಷ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ನೆಮ್ಮದಿಯಿಂದ ಬಿಟ್ಟೆ ಗಾಡಿನ ಸಖತ್ ರೆಡಿ ಮಾಡಿಕೊಟ್ಟಿದ್ದಾರೆ, ಸ್ಮೂತಾಗಿದೆ. ಅಪ್ಕಮಿಂಗ್ ವಿಡಿಯೋದಲ್ಲಿ ಡೀಟೇಲ್ಸ್ ಕೊಡ್ತೀನಿ. ಸೊ ಅಕಸ್ಮಾತ್ ಯಾರು ದಾವಣಗೆರೆಯಲ್ಲಿದ್ದು ದಾವಣಗೆರೆ ಅಕ್ಕಪಕ್ಕ ಇದ್ದರೆ ಪಕ್ಕ ನಮ್ಮ ದಾವಣಗೆರೆ ಪಕ್ಕ ಇರೋ ಶಾಮನೂರಿಗೆ ಬಂದು, ಶಾಮನೂರಿಂದ ಜರಿಕಟ್ಟೆ ಹೋಗೋ ರೋಡಲ್ಲಿ, ಶಾಮನೂರಿಂದ ನೀವು ಒಂದು ಎಷ್ಟೊಂದು ಐನೂರು ಮೀಟ್ರ್ನಲ್ಲ, ಒಂದು ಐನೂರು ಮೀಟ್ರು ಒಂದು ಆರುನೂರು ಮೀಟ್ರ್ ಮುಂದೆ ಹೋದ್ರಿ ಅಂದರೆ ನಿಮಗೆ ಲೆಫ್ಟ್ ಸೈಡ್ ಸಿಗುತ್ತೆ ಸುಪ್ರೀಂ ಹೆಮ ಅಂತೇಳಿ. ಸೊ ಆರಾಮಾಗಿ ಬಿಡಿ. ಆಮೇಲೆ ನೀವು ಗಾಡಿ ಯಾವಾಗೇ ಬಿಡಲಿ, ದಯವಿಟ್ಟು ಯಾರಿಗೂ ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬೇಡಿ, ಆರಾಮಾಗಿ ಬಿಟ್ಬಿಡ್ರಿ. ಅವ್ರ ಪಾಡಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಲೆಕ್ಕ ಬಿಟ್ಬಿಡ್ರಿ, ಅವ್ರು ಆರಾಮಾಗಿ ರೆಡಿ ಮಾಡಲಿ. ಯಾಕಂದರೆ ಪಾರ್ಟ್ಸ್ಗಳು ಒಂದೊಂದ್ಸಲ ಬರೋದು ಲೇಟ್ ಆಗುತ್ತೆ. ಸೊ ಹಂಗಾಗಿ ನಾವು ಹಗಲೆಲ್ಲ ಅವ್ರಿಗೆ ಪ್ರೆಷರ್ ಆಗ್ತಿದ್ದೀವಿ ಅಂದರೆ ಸುಮ್ಮನೆ ಗಾಡಿ ಸರಿ ಅನ್ಸಲ್ಲ. ಸೊ ಹಂಗಾಗಿ ಸೊ ಓಕೆ, ಫೈನಲಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಅಂತ ಒಂದು ಕಮೆಂಟ್ ಮಾಡಿ. ಸರಿ ಇಲ್ಲ ಮಾಡೇ ಮಾಡ್ತೀನಿ. So thanks watching, bye bye. ಇದು ನಮ್ಮ ದಾವಣಗೆರೆ. ಸೊ ನೆಕ್ಸ್ಟ್ ಒಂದು ಮೋಟಲಾಗ್ ಮಾಡಲ, ಇದ್ರಾಗೆ ಡೈಲಾಗ್ ಈ ಥರ ಮಾಡ್ತಾ ಇದ್ದೀನಿ, ಮೋಟಲಾಗ್ ಮಾಡೇ ಇಲ್ಲ, ಸಿಕ್ಕಾಪಟ್ಟೆ ದಿನ ಆಯಿತು. ಸೊ ನೆಕ್ಸ್ಟ್ ಒಂದು ಮೋಟಲಾಗ್ ಮಾಡಲಾ ಬೇಡ, ಹಾಗೆ ಒಂದು ಕಮೆಂಟ್ ಹಾಕ್ಬಿಡಿ. ಯಾಕಂದರೆ ಇತ್ತೀಚೆಗೆ ಮೋಟಲಾಗ್ ಯಾರೂ ಇದು ಮಾಡ್ತಿಲ್ಲ ಬ್ರೋ, ನೀವು ಈ ಥರನೇ ಫೇಸ್ ಟು ಫೇಸ್ ಮಾತಾಡಿ ಅಂತ ಹೇಳ್ತಿದ್ದಾರೆ. ಮಾತಾಡೋಕೆ ನಾನು ರೆಡಿ, ಮೋಟಲಾಗು ಮಾಡ್ಬೇಕಲ್ಲ, ಬಿಡೋಂಗಿಲ್ಲ. ಅದೊಂಥರ ಬಂದ್ಬಿಟ್ಟಿದೆ ಮುಂಚೆಯಿಂದ. ನಾನು ಸ್ಟಾರ್ಟ್ ಮಾಡಿರೋದೇ ಮೋಟಲಾಗಿಂದ. ಈ ಮೋಟಲಾಗ್ ಬಿಡೋದ ಚಾನ್ಸೇ ಇಲ್ಲ.